ಸಿದ್ಧ ಶಿವಯೋಗಿ ಶ್ರೀ ಗುರು ಮಡಿವಾಳೇಶ್ವರರು ನೆಲೆಸಿದಂಥ ಪುಣ್ಯಕ್ಷೇತ್ರವಿದು. ಅಹಿಂಸಾ ಪರಮೋ ಧರ್ಮ ಎಂದು ಜಗತ್ತಿಗೆ ಶಾಂತಿ ಸಂದೇಶವನ್ನು ಸಾರುವಂತ ಬಾಲ ಬ್ರಹ್ಮಚಾರಿ ಸಿದ್ಧಸೇನ ಮಹಾರಾಜರು ಜನಿಸಿದಂಥ ಪುಣ್ಯ ಭೂಮಿ ಇದು. ನಮ್ಮ ಭಾರತದ ಪ್ರತಿಯೊಬ್ಬ ಪ್ರಜೆಯು ತಲೆ ಎತ್ತಿ ನಮಸ್ಕರಿಸುವಂತ, ನಮ್ಮ ರಾಷ್ಟ್ರದ ತ್ರಿವರ್ಣ ಧ್ವಜವನ್ನು ತಯಾರಿಸುವಂತ ನಮ್ಮ ಕರ್ನಾಟಕದ ಹೆಮ್ಮೆಯ ತಾಣ ಇದು. ಸ್ವತಂತ್ರಕ್ಕೋಸ್ಕರ ಸ್ವತಂತ್ರಕ್ಕೋಸ್ಕರ ಬಿಸಿ ಬ್ರಿಟಿಷರ ವಿರುದ್ಧ ತಿರುಗಿ ಬಿದ್ದು ಯುದ್ಧದ ರಣಕಳೆಯನ್ನು ಊದಿದಂತ ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ ಅಂತ ದೇಶಭಕ್ತರು ನಡೆಸಿದ ನಾಡು ಇದು. ಅಂತ ದೇಶಭಕ್ತರನ್ನ ಲಂಚದಾಸೆಗಾಗಿ ಮೋಸದಿಂದ ಹಿಡಿದುಕೊಟ್ಟು ಹೆತ್ತ ಕರುಳಿಗೆ ಬೆಂಕಿ ಇಟ್ಟಂತ ದೇಶದ್ರೋಹಿಗಳಿದ್ದಾರೆ. ಎಚ್ಚರ! ಪೂರ್ಣಿಮಾ, ಪೂರ್ಣಿಮಾ!
ಬಂದಿರಿ? ಏನಂದ್ರಿ, ಈಗ ಬಂದ್ರ?
ಹೌದು ಕಣೆ, ಹೌದು ಕಣೆ, ಈಗ ತಾನೇ ಬಂದಿ.
ಹೋದ ಕೆಲ್ಸ ಏನಾಯ್ತು?
ನಾನು ಹೋದ ಕೆಲಸದ ಬಗ್ಗೆ ಮಾತನಾಡಬೇಡ ಪೂರ್ಣಿಮಾ, ಮಾತನಾಡಬೇಡ.
ಯಾಕ್ರಿ, ಏನಾಯ್ತು ಅಂತ?
ಮತ್ತೇನು ಮಾತನಾಡಲಿ ಪೂರ್ಣಿಮಾ, ಮತ್ತೇನು ಮಾತನಾಡಲಿ? ಮಾತನಾಡಲಿಕ್ಕೆ ಬೇರೆ ವಿಷಯವಾದರೂ ಏನಿದೆ ಈ ಬಡಪಾಯಿಯ ಜೀವನದಲ್ಲಿ?
ಏನ್ರಿ ಇದು, ಏನೇನೋ ವಿಚಿತ್ರವಾಗಿ ಮಾತನಾಡ್ತಾ ಇದ್ರಲ್ಲ, ನನಗೊಂದು ಅರ್ಥ ಆಗ್ತಾ ಇಲ್ಲ, ಸ್ವಲ್ಪ ಬಿಡಿಸಿ ಹೇಳ್ಬಾರ್ದೆ?
ಪೂರ್ಣಿಮಾ, ಮನೆಯಲ್ಲಿ ತಿನ್ನಲು ಜೋಳ ಇಲ್ಲದ ಸಮಯದಲ್ಲಿ ತೋಟದ ಗುಡಿಸಲಿನಲ್ಲಿದ್ದ ಜೋಳದ ಮೂಟೆಯನ್ನು ಹೊತ್ತುಕೊಂಡು ಬರಬೇಕೆಂದು ಹೋದಾಗ ಅಲ್ಲಿ ನಡೆದ ಕರಾಳ ಘಟನೆಯನ್ನು ಯಾವ ರೀತಿ ಹೇಳಲಿ ಪೂರ್ಣಿಮಾ, ಯಾವ ಬಾಯಿಂದ ಹೇಳಲಿ?
ಏನ್ರಿ, ಯಾಕ್ರಿ ಒಗಟಾಗಿ ಮಾತನಾಡ್ತಾ ಇದ್ದೀರಿ? ನೀವು ಬಿಡಿಸಿ ಹೇಳಿದ್ರೆ ತಾನೇ ನಿಮ್ಮ ಸಂಕಟ ಏನು ಅಂತ ನನಗೆ ಅರ್ಥ ಆಗೋದು. ಹೇಳ್ರಿ ಏನಾಯ್ತು ಅಂತ.
ಪೂರ್ಣಿಮಾ, ದಾನದಲ್ಲಿ ಶ್ರೇಷ್ಠವಾದ ದಾನ ಅನ್ನದಾನವೆಂದು ಪಂಡಿತರು ಹೇಳುತ್ತಿರುವಾಗ ಮನೆಯಲ್ಲಿ ತಿನ್ನಲು ಜೋಳ ಇಲ್ಲದ ಸಮಯದಲ್ಲಿ ತೆಗೆ ತೋಟದ ಮನೆಯಲ್ಲಿ ತೋಟ ತೆಗೆದುಕೊಂಡು ಬರಬೇಕೆಂದು ಹೋದಾಗ
ಏನಾಯ್ತು?
ಜೋಳದ ಮೂಟೆಯನ್ನು ಲೆಕ್ಕಿಸದೆ ಆ ಬೌಡಿಗಾರ ತಿಮ್ಮನ ಕೈಯಿಂದ ಬೆಂಕಿ ಹಚ್ಚಿಸಿ ಬಿಟ್ಟಿದ್ದಾನೆ ಆ ಸೊಕ್ಕಿನ ಶ್ರೀಮಂತ ರುದ್ರೇಗೌಡ.
ಅಯ್ಯೋ ಪಾಪಿ, ಇಂಥ ಹೊಲಸು ಕೆಲಸ ಮಾಡಲು ಹೇಳ್ದೇನ್ರಿ ಆ ಸಾಹುಕಾರ?
ಹೌದು ಪೂರ್ಣಿಮಾ, ಹೌದು ಪೂರ್ಣಿಮಾ, ಹೌದು. ನಾವು ಕಡು ಬಡವರೆಂದು ಲೆಕ್ಕಿಸದೆ ಇಂಥ ಹೇಸಿ ಕೆಲಸ ಮಾಡಿಸಿದ್ದಾನೆ ಆ ಶ್ರೀಮಂತ.
ಅವನು ಮಾಡ್ತಿರೋದು ಅನ್ಯಾಯ ರೀ, ಅನ್ಯಾಯ. ನನ್ನ ಮೈದನ ಜಯದೇವನಿಗೆ ಏನಾದ್ರೂ ಈ ವಿಷಯ ಕಿವಿಗೆ ಬಿದ್ದಿದ್ದೆ ಆದ್ರೆ ಅವನ ತುಂಡು ತುಂಡ ಕತ್ತರಿಸಿ ಅವನ ಹೆಣನೆ ಪತ್ತೆ ಇಲ್ದ ಹಾಗೆ ಮಾಡ್ಬಿಡ್ತಾನೆ.
ಬೇಡ ಪೂರ್ಣಿಮಾ, ಬೇಡ. ಬಡವನ ಸಿಟ್ಟು ದವಡೆಗೆ ಮೂಲ ಎನ್ನುವಂತೆ ನನ್ನ ಸಹೋದರನಿಗೆ ಈ ವಿಷಯವನ್ನು ತಿಳಿಸಿ ಆ ಶ್ರೀಮಂತರ ಜೊತೆ ಆಟವಾಡುವುದೇ ಬೇಡ, ಬೇಡ.
ಹೌದ್ರಿ, ನೀವ್ ಹೇಳ್ದು ಅಷ್ಟೇ ಸರಿಯಾಗಿದೆ. ಹಾಗಾದ್ರೆ ಈ ವಿಷಯ ನಮ್ಮ ಮಧ್ಯೆನೇ ಇದ್ ಬಿಡ್ಲಿ, ತಿಳಿಸೋದೇ ಬೇಡ.
ಆಯ್ತು ಪೂರ್ಣಿಮಾ.